ದಾವಣಗೆರೆ ಮಹಾನಗರ ಪಾಲಿಕೆಗೆ ಐವರನ್ನ ನಾಮನಿರ್ದೇಶನ ಸದಸ್ಯರನ್ನಾಗಿ ನೇಮಕ ಮಾಡಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಕೆ ನಾಗೇಶ್ ಅವರು ಆದೇಶ ಹೊರಡಿಸಿದ್ದಾರೆ. ದಾವಣಗೆರೆ ಗಾಂಧಿನಗರದ ಸಾಗರ್ ಎಲ್ಎಚ್, ಶಾಮನೂರಿನ ಕೆ ಬಿ ರುದ್ರೇಶ್, ಎಂಸಿಸಿ ಬಿ ಬ್ಲಾಕ್ನ ಸುರಭಿ ಸ್ಟುಡಿಯೋ ಮಾಲೀಕರಾದ ಎಸ್ ಶಿವಮೂರ್ತಿ, ಭಗತ್ ಸಿಂಗ್ ನಗರದ ಎಸ್ ಪಿ ಹನುಮಂತರಾಜ್, ಬೇತೂರು ರಸ್ತೆಯ ಶಾಹಿನಾ ಬಾನು ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಲಾಗಿದೆ. ನಾಮನಿರ್ದೇಶನಗೊಂಡ ಐವರು ಸದಸ್ಯರನ್ನ ದಾವಣಗೆರೆ ಉತ್ತರ ಬ್ಲಾಕ್ ಅಧ್ಯಕ್ಷರಾದ ಕೆ ಜಿ ಶಿವಕುಮಾರ್, ಕನ್ನಡ ಪರ ಹೋರಾಟಗಾರರಾದ ನಾಗೇಂದ್ರ ಬಂಡೇಕರ್, ಅಸಂಘಟಿತ ಕಾರ್ಮಿಕ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಫಯಾಜ್ ಅಹಮದ್, ಅಕ್ಬರ್ ಬಾಷಾ, ಚಮನ್ ಶರೀಫ್, ಮೊಬರಕ್, ಕೆಪಿಸಿಸಿ ಸಾಮಾಜಿಕ ಜಾಲತಾಣದ ಜಗಳೂರಿನ ಜಿ ರಮೇಶ್ ಅವರುಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ನಾಮನಿರ್ದೇಶನ ಸದಸ್ಯರು ಹಿರಿಯ ಶಾಸಕರಾದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡರು. ನಂತರ ಅವರು ಪಾಲಿಕೆ ಮೇಯರ್ ಪೈಲ್ವಾನ್ ಶ್ಯಾಮ್, ಉಪಮೇಯರ್ ಯಶೋಧ, ಆಯುಕ್ತರಾದ ರೇಣುಕಾ ಅವರನ್ನು ಭೇಟಿ ಮಾಡಿದರು.